ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ.
ಇವಾಗ ನಾವು ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಎಷ್ಟೊತ್ತಿಗೆ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಜಸ್ಟ್ ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. I am so excited because Vande ಭಾರತಲ್ಲಿ travel ಮಾಡ್ತಾ ಇದ್ದೀವಿ. ನನ್ನ ಜರ್ನಿ ಹೇಗಿರುತ್ತೆ ಆ್ಯಂಡ್ ಡೆಸ್ಟಿನೇಷನ್ ಯಾವುದು ಅಂತ ನೋಡೋದಕ್ಕೆ ವೆಯ್ಟ್ ಮಾಡಿ.
2:15ಗೆ ಟ್ರೈನು ಪ್ಲ್ಯಾಟ್ಫಾರ್ಮಿಗೆ ಬರುತ್ತೆ. ನಾನು ನನ್ನ ಮಗಳಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ವಿ ವಂದೇ ಭಾರತ್ ಟ್ರೈನಲ್ಲಿ ಟ್ರಾವೆಲ್ ಮಾಡೋದಕ್ಕೆ. ಯೂಶ್ವಲಿ ನಾವು ಟ್ರೈನಲ್ಲಿ ಜಾಸ್ತಿ ಟ್ರಾವೆಲ್ ಮಾಡೋದಿಲ್ಲ, ಕಾರ್ ಅಥವಾ ಬಸ್ ಪ್ರಿಫರ್ ಮಾಡ್ತೀವಿ. ಆ್ಯಂಡ್ 3:10 ಅಥವಾ 3:15ಗೆ ಯಲಹಂಕ ಸ್ಟೇಷನಿಗೆ ಬರುತ್ತೆ. ಇನ್ ಕೇಸ್ ನೀವು ಬಾಯಪ್ಪನಹಳ್ಳಿಗೆ ಬರೋಕ್ಕಾಗಲಿಲ್ಲ ಅಂದರೆ ಯಲಹಂಕ ಸ್ಟೇಷನಲ್ಲಿ ಹತ್ಕೋಬೋದು. 5 to 10 minutes stop ಮಾಡ್ತಾರೆ. ನಾನು ಲಾಸ್ಟ್ ಮಿನಿಟಲ್ಲಿ ಬುಕ್ ಮಾಡಿರೋದ್ರಿಂದ ನನಗೆ ಪ್ರಾಪರ್ ವಿಂಡೋ ಸೀಟ್ ಸಿಗಲಿಲ್ಲ. ಆದರೆ ಏನಂತೆ, ಇರೋದಲ್ಲಿ ಖುಷಿ ಪಡೋಣ, ವ್ಯೂನ ನೋಡಿ ಎಂಜಾಯ್ ಮಾಡೋಣ. ಈಗ ಆಲ್ರೆಡಿ ನನ್ನ ಮಗಳು ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ದಾಳೆ, ಯಾವಾಗ ಇಳಿಯೋದು ಅಂತ. ಅವಳನ್ನ ಮಲಗಿಸಿ ಈಗ ನನಗೆ ಸ್ವಲ್ಪ ಕೆಲಸ ಇತ್ತು, ಸೊ ಕೆಲಸ ಮಾಡಿಕೊಂಡೆ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಮಾಡಿದೆ. ಈಗ ಕೆಲಸನೂ ಮುಗೀತು, ಸ್ನ್ಯಾಕ್ಸ್ ಟೈಮ್ ಆಯಿತು. ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ.
ಏನು ಹೇಳ್ತಾ
ಸೊ ಸ್ನ್ಯಾಕ್ಸ್ನ ತಿಂದು, ಜಾಸ್ತಿ ಏನು ಕೊಡೋದಿಲ್ಲ, ಒಂದು ಸಮೋಸ ಮತ್ತು ಕಾಫಿ, ಒಂದು ಮೂಂಗ್ ದಾಲ್ ಪ್ಯಾಕೆಟ್ ಏನೋ ಕೊಡ್ತಾರೆ.
ಏನ್ ಹೇಳ್ತಿದ್ದಾರೆ?
ಈಗ ನಾನು ನನ್ನ ಮಗಳಿಬ್ಬರು ವ್ಯೂನ ನೋಡಿ ಹಾಡಾಡ್ಕೊಂಡು ಎಂಜಾಯ್ ಮಾಡಿದ್ವಿ. ಈಗ ಜಸ್ಟ್ ನಿಮ್ಗೊಂದು ಗ್ಲಾನ್ಸ್ ತೋರಿಸ್ತಾ ಇದ್ದೀನಿ, ಟ್ರೈನ್ ಒಳಗೆ ಇಂಟೀರಿಯರ್ ಹೇಗಿರುತ್ತೆ ಅಂತ. ನನ್ನ ಮಗಳು ಮುಂದಿನ ಸೀಟಲ್ಲಿರೋ ಮಕ್ಕಳ ಜೊತೆ ಮಾತಾಡ್ತಾ ಇದ್ದಾಳೆ. ಸೊ 8:30 ಶಾರ್ಪ್ ಮಂತ್ರಾಲಯಕ್ಕೆ ಟ್ರೈನ್ ನಿಲ್ಲಿಸ್ತಾರೆ. ನಾವು ಆಟೋ ಹತ್ಕೊಂಡು ಅಲ್ಲಿಂದ ನಾವಿರೋ ಸ್ಟೇಗೆ ಹೋದ್ವಿ. ಇದು ಬೆಳಗಿನ ವ್ಯೂ. ನಾವು ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಹೊರಟ್ವಿ. 25 ವರ್ಷ ಆದಮೇಲೆ ಮಂತ್ರಾಲಯಕ್ಕೆ ಬಂದಿದ್ದೀನಿ. ರಾಯರು ಇವಾಗ ನನ್ನ ಕರೆಸ್ಕೊಂಡಿದ್ದಾರೆ. ರಾಯರನ್ನ ನೋಡಿ ನನ್ನ ಕಣ್ಣಲ್ಲಿ ನೀರು ಬಂತು, ಅಷ್ಟು ಖುಷಿ ಆಯಿತು ನನಗೆ ರಾಯರನ್ನ ನೋಡಿ. ಹಾಗೆ ಅಲ್ಲಿ ನಾನು ಹೆಜ್ಜೆ ನಮಸ್ಕಾರ ಹಾಕಿ ಮತ್ತೆ ಅಲ್ಲಿಂದ ಪ್ರಸಾದ ತಗೊಂಡು ನಾವು ಹೊರಗಡೆ ಬಂದು ಮತ್ತೆ ಇನ್ನೊಂದು ಸರಿ ರಾಯರನ್ನ ಟಿವಿಯಲ್ಲಿ ನೋಡಿ ಕಣ್ಣು ತುಂಬಿಕೊಂಡೆ ನಾನು. ಹಾಗೆ ನೆಕ್ಸ್ಟು ನಾವು ಅಲ್ಲಿರೋ 5 ಪ್ಲೇಸಸ್ಗೆ ಹೋದ್ವಿ. ಅಭಯಾಂಜನೇಯ ದೇವಸ್ಥಾನ, ಮತ್ತು ಅಲ್ಲಿಂದ ಮುಂದೆ ಹೋಗ್ತಾ ಹೋಗ್ತಾ ಮಳೆ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನ ಮತ್ತು ಬಿಚ್ಚಾಲೆ, ಎಲ್ಲಿ ರಾಘವೇಂದ್ರ ಸ್ವಾಮಿ ವಿಶ್ರಾಂತಿ ಪಡೀತಿದ್ರಲ್ಲ ಅಲ್ಲಿಗೆ ಹೋದ್ವಿ. ಅಲ್ಲಿಂದ ನಾವು ಮತ್ತೆ ಇನ್ನೊಂದು ಸ್ಥಳಕ್ಕೆ ಹೋದ್ವಿ. ಸೊ ಹೀಗೆ ಅಂದರೆ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ನಮಗೆ ಲೇಟ್ ಆಯಿತು ಪ್ಲೇಸಸ್ ನೋಡೋದ್ರಲ್ಲಿ.
ನಾವು ಏಕಶಿಲಾ ಬೃಂದಾವನದ ಹತ್ರ ಇದ್ದೀವಿ. ಸೊ ನೋಡ್ಬೋದು, ವೆದರ್ ಅಂತೂ ಬ್ಯೂಟಿಫುಲ್ ಆಗಿದೆ.
ಮಾಡಿ ರೂಮಿಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಅಮ್ಮ ಸಂಜೆ ದೇವಸ್ಥಾನಕ್ಕೆ ಹೋಗೋಣ, ಇನ್ನೊಂದು ದರ್ಶನ ಮಾಡೋಣ ಅಂದರು. ನಾನು ಆಯಿತು ನಡಿಯಮ್ಮ, ರೂಮಲ್ಲಿದ್ದೇನು ಮಾಡೋದು ಅಂತ ದೇವ್ರ ದರ್ಶನ ಮಾಡೋಕ್ಕೆ ಹೋದ್ವಿ. ಮಳೆ ಬಂದು ನಿಂತಿತ್ತು, ಹಾಗಾಗಿ ವೆದರ್ ತುಂಬ ಚೆನ್ನಾಗಿತ್ತು. ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನನ್ನ ಮನಸ್ಸಲ್ಲಿದ್ದಿದ್ದು ಒಂದೇ, ಒಂದು ತೇರಾದರೂ ನಾನು ನೋಡಬೇಕು ಅಂತ. ರಾಯರದನ್ನು ಅರ್ಥ ಮಾಡಿಕೊಂಡು ಒಂದಲ್ಲ ಐದು ತೇರು ನನ್ನ ಕಣ್ಣಲ್ಲಿ ನೋಡೋ ಹಾಗೆ ಮಾಡಿದ್ರು. ಹೇಳಬೇಕು ಅಂದರೆ ಇದೆಲ್ಲ ಒಂದು ಪವಾಡ ಅಥವಾ ಮಿರಾಕಲ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಮತ್ತೆ ಸಂಜೆ ದರ್ಶನ ಅಂತ 10 ನಿಮಿಷ ನಾನು ರಾಯರ ಮುಂದೆ ನಿಂತಿದ್ದೆ. ಅದಲ್ದಿರ ಐದು ತೇರು ನೋಡಿದೆ. ಇದಕ್ಕಿಂತ ಇನ್ನೇನು ಬೇಕು, ನನ್ನ ಜನ್ಮ ಸಾರ್ಥಕ ಆಯಿತು ಅನ್ನಿಸ್ತು. ಎಷ್ಟು ಖುಷಿ ಆಯಿತು ಅಂದರೆ, ರಾಯರಿದ್ದಾರೆ ಅಂತ ಎಲ್ಲರೂ ಹೇಳ್ತಾರಲ್ಲ, ಹೌದು, ರಾಯರು ನಮ್ಮ ಜೊತೆನೇ ಇದ್ದಾರೆ. ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿರೋದನ್ನು ಅವ್ರು ನೆರವೇರಿಸಿ ಕೊಟ್ಟೇ ಕೊಡ್ತಾರೆ. ಸ್ವಲ್ಪ ತಡ ಆಗುತ್ತೆ, ನಮಗೂ ಒಳ್ಳೆ ಟೈಮ್ ಅಂತ ಬಂದಿರುತ್ತೆ, ಹಾಗಾಗಿ ಅದೆಲ್ಲ ನೆರವೇರಿಸ್ಕೊಡ್ತಾರೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ, ಹಾಗೆ ನಿಮಗೂ ಏನೇನು ಅನುಭವಗಳಾಗಿದೆ ರಾಯರ ದರ್ಶನ ಪಡೆದ ಮೇಲೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ರಾತ್ರಿ ನಮ್ಮ ಬಸ್ ಬಂದಿದ್ದು ತುಂಬ ಲೇಟ್ ಆಗಿದ್ದರಿಂದ ಬೆಳಗ್ಗೆ ಸ್ವಲ್ಪ ಲೇಟಾಗಿ ನಾವು ಬೆಂಗಳೂರಿಗೆ ರೀಚ್ ಆದ್ವಿ. ನಿಮಗೆ ಈ ಪುಟ್ಟ ಮಂತ್ರಾಲಯದ ವ್ಲಾಗ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮಿಸ್ ಮಾಡಬೇಡಿ.